ನಮಸ್ಕಾರ. ಪ್ರೀತಿ ತನ್ನ ಟೆನ್ನಿಸ್ ರ್ಯಾಕೆಟ್ ಜಲಪಿಸುತ್ತಾ ಬಂದಳು. ಅವಳ ತಾಯಿ ರತ್ನ ಟಿವಿ ನೋಡುತ್ತಿದ್ದರು. ತಂದೆ ಗಣಪತಿ ಪೇಪರ್ ಹಿಡಿದಿದ್ದರು. ಇವಳು ಬಂದಾಗ ಇಬ್ಬರೂ ಮಾತನಾಡಿಸಲಿಲ್ಲ. ಅಮ್ಮ, ಕಾಫಿ. ಅವಳಮ್ಮ ಉತ್ತರಿಸಲಿಲ್ಲ. ಪ್ರೀತಿ ತನ್ನ ಕೋಣೆಗೆ ಹೋಗಿ ಕಾಲು ತೊಳೆದು ನೈಟಿ ಹಾಕಿಕೊಂಡು ಕೆಳಗಿಳಿದು ಬಂದಳು. ಡೈನಿಂಗ್ ಟೇಬಲ್ನಲ್ಲಿ ಅಮ್ಮ ರೆಡಿಯಾಗಿ ಇಡುತ್ತಿದ್ದ ಕಾಫಿ ಲೋಟ ಇಲ್ಲ. ಕುರುಕಲು ತಿಂಡಿಯೂ ಇರಲಿಲ್ಲ. ಅಮ್ಮ, ನನ್ನ ಕಾಫಿಯಲ್ಲಿ? ಇಲ್ಲ. ಯಾಕೆ, ಹಾಲಿಲ್ವೇ? ಅವಳಮ್ಮ ಉತ್ತರಿಸಲಿಲ್ಲ. ಅವಳತ್ತ ತಿರುಗಿ ಸಹ ನೋಡಲಿಲ್ಲ. ಯಾಕೆ ಹೀಗಿದ್ದೀರಿ? ಏನಾಗಿದೆ ನಿಮಗೆ? ಯಾರಾದರೂ ಸತ್ತು ಹೋದ್ರಾ? ನನಗೊಂದು ಲೋಟ ಕಾಫಿ ಕೊಡುವುದಕ್ಕೆ ಆಗೋದಿಲ್ವಾ? ಈಗ ಕಾಫಿ ಟೈಮ್ ಅಲ್ಲ, ಊಟದ ಸಮಯ. ಹಾಟ್ ಕೇಸ್ನಲ್ಲಿ ಅಡುಗೆ ಇದೆ, ನಿಂಗೆ ಬೇಕಾದದ್ದು ಹಾಕಿಕೋ ಎಂದರು ರತ್ನ. ಯಾಕೆ ಲೇಟ್? ಅಪ್ಪ ಕೇಳಿದರು. ಮ್ಯಾಚ್ ಐದು ಸೆಟ್ಟಿಗೆ ಹೋಯಿತು. ನನಗೆ ಹಸಿವು, ಕಾಫಿ ತಿಂಡಿ ಬೇಕು ಹಠ ಹಿಡಿದಳು ಪ್ರೀತಿ. ಈಗ ತಾನೇ ಪಿಜ್ಜಾ ಹಟ್ನಲ್ಲಿ ಮಶ್ರೂಮ್ ಚೀಸ್ ಪಿಜ್ಜಾ ತಿಂದು ಎರಡು ಬಾಟಲ್ ಕೋಕೋ ಕೋಲಾ ಕುಡಿದವಳಿಗೆ ಹಸಿವೆಯೇ? ತಂದೆ ವ್ಯಂಗ್ಯವಾಗಿ ಕೇಳಿದರು. ಹೋ, ಸ್ಪೈ ಮಾಡಿದ್ದೀರಾ? ಇಲ್ಲ, ಅಕಸ್ಮಾತ್ತಾಗಿ ನೋಡಿದೆ. ಮದುವೆ ಆಗಬೇಕಾದ ಹುಡುಗಿ ರಾತ್ರಿ ಯಾರ ಜೊತೆಗೋ ಓಡಾಡಿದರೆ ಚೆನ್ನಾಗಿರುವುದಿಲ್ಲ. ಮದುವೆನಾ? ನನಗ? ಯಾರು ವರ? ನಮ್ಮ ನಾರಾಯಣ. ಅಪ್ಪ, ನೀವೇನಾದರೂ ಪುರಿ ರಾಜವಂಶಸ್ಥರಾ? ಯಾಕೆ? ಅವನು ತನ್ನ ಮಗಳನ್ನು ಬೀದಿ ಗುಡಿಸುವವನಿಗೆ ಕೊಟ್ಟು ಮದುವೆ ಮಾಡಿದನಂತೆ. ದೊಡ್ಡ ಮನುಷ್ಯ. ನೀವು ನಿಮ್ಮ ಮಗಳನ್ನು ನಮ್ಮ ಮನೆಯಲ್ಲೇ ಬಿಟ್ಟಿಕೂಳು ತಿನ್ನುವ ನರಪೇತಾಳ ನಾರಾಯಣನಿಗೆ ಕೊಡಬೇಕೆಂದಿದ್ದೀರಿ. ಅವಹೇಳನವಾಗಿ ನಕ್ಕಳು. ರಪ್ಪೆಂದು ಕೆನ್ನೆಗೆ ಎರಡೇಟು ಬಿತ್ತು. ಹೊಡೆದದ್ದು ಅವಳ ತಾಯಿ. ಮುಚ್ಚು ಬಾಯ್, ನರಪೇತಾಳವಂತೆ, ಬಿಟ್ಟಿ ಕೂಲು ತಿಂತಾನಂತೆ. ಆ ಹುಡುಗನಷ್ಟು ಯೋಗ್ಯರು ಯಾರೂ ಇಲ್ಲ ಗೊತ್ತಾ? ಒಂದು ಕಪ್ ಟೀ ಹೊರತು ಈ ಮನೆಯಲ್ಲಿ ಅವನು ಏನೂ ತೆಗೆದುಕೊಳ್ಳುವುದಿಲ್ಲ. ಕಳೆದ ಷಷ್ಠಿಯಂದು ಬರಬೇಕಾದ ವಟು ಬರಲಿಲ್ಲ. ಅದರಿಂದ ನಾನೇ ಬಲವಂತ ಮಾಡಿ ಬ್ರಹ್ಮಚಾರಿ ಎಂದು ಊಟ ಹಾಕಿದೆ ಅಷ್ಟೇ. ನಿನ್ನ ಹಾಗೆ ಕೇಳಿದಾಗಲೆಲ್ಲ ಬೇಕಾದದ್ದು ಮಾಡಿಕೊಡುವ ಅಮ್ಮ ಇದ್ದಿದ್ದರೆ ಅವನು ಮೈಕೈ ತುಂಬಿಕೊಂಡು ಇರುತ್ತಿದ್ದ. ಪಾಪ ಅನಾಥ, ಅವನ ಕೈ ಅವನ ಬಾಯಿ. ನಿನ್ನ ಜೊತೆ ಇದ್ದವನು ಯಾರು? ಹೊಸಬನಾ? ತಂದೆ ಕೇಳಿದರು. ವೈಭವ್ ಅಂತ, ಎನ್ ಆರ್ ಐ. ನನ್ನ ಫ್ರೆಂಡ್ ಜಯಳ ಗಂಡನಿಗೆ ಕಸಿನ್. ಅವಳ ಮದುವೆಯಲ್ಲಿ ಪರಿಚಯ ಆಯಿತು. ನಾವಿಬ್ಬರು ಲವ್ ಮಾಡ್ತಿದ್ದೇವೆ. ನಾನು ಅವನನ್ನೇ ಮದುವೆ ಆಗ್ತಿದ್ದೀನಿ. ಓ, ಒಂದು ವಾರದ ಪರಿಚಯ ಇಷ್ಟು ಮುಂದುವರೆದಿದೆಯಾ? ನೋಡಿದ ಕೂಡಲೇ ಎಷ್ಟೋ ವರ್ಷದಿಂದ ಪರಿಚಿತರಂತೆ ತೋರಿತು. ನಾವು ಒಪ್ಪದಿದ್ದರೆ? ನೀವು ಒಪ್ಪಲಿ ಬಿಡಲಿ, ನಾನು ಅವನನ್ನೇ ಮದುವೆಯಾಗುವುದು. ನನಗೆ ಫಾರಿನ್ ವರ ಬೇಕೆಂದು ನಿಮಗೆ ಮೊದಲೇ ಹೇಳಿದ್ದೆ. ಈಗ ನಾನೇ ನೋಡಿಕೊಂಡಿದ್ದೇನೆ. ಎಷ್ಟು ಬುದ್ಧಿ ಹೇಳಿದರೂ ಪ್ರೀತಿ ಕೇಳಲಿಲ್ಲ. ವೈಭವ್ ಸ್ವಲ್ಪ ಕಪ್ಪು, ಎತ್ತರವಾಗಿ ಚೆನ್ನಾಗಿದ್ದ. ಚೆನ್ನಾಗಿ ಮಾತನಾಡಿದ. ನ್ಯೂಯಾರ್ಕ್ನಲ್ಲಿ ಒಂದು ಸಂಸ್ಥೆಯ ಸೇಲ್ಸ್ ಮ್ಯಾನೇಜರ್ ಎಂದು ಹೇಳಿದ. ಒಂದು ವಾರದಲ್ಲಿ ಮದುವೆ ಆಗಬೇಕು, ಇಲ್ಲದಿದ್ದರೆ ಎರಡು ವರ್ಷ ತಳ್ಳಿ ಹೋಗುತ್ತೆ ಎಂದ. ಪ್ರೀತಿಗೆ ಟಿಕೆಟ್ ವೀಸಾ ಅರೇಂಜ್ ಮಾಡ್ತೀನಿ ಎಂದ. ವಿಧಿಯಿಲ್ಲದೆ ಒಂದು ವಾರದೊಳಗೆ ದೇವಸ್ಥಾನದಲ್ಲಿ ಸರಳವಾಗಿ ಮಗಳ ಮದುವೆ ಮಾಡಿ ರಿಜಿಸ್ಟರ್ ಮಾಡಿಸಿದರು ಪ್ರೀತಿಯ ತಂದೆ ತಾಯಿ.
ಮಗಳನ್ನು ಅಮೆರಿಕಕ್ಕೆ ಕಳಿಸಿ ಆಯಿತು. ಇವರು ಕೊಟ್ಟ ಬೆಳ್ಳಿ ಪಾತ್ರೆ, ಭಾರಿ ಸೀರೆ, ಚಿನ್ನದ ಒಡವೆ ಎಲ್ಲವನ್ನೂ ಶುದ್ಧ ಓಲ್ಡ್ ಫ್ಯಾಷನ್ ಎಂದು ಇಲ್ಲೇ ಬಿಟ್ಟು ಪ್ಲೇಟೆಡ್ ಒಡವೆ, ಸಲ್ವಾರ್ ಕಮೀಸ್, ಶಿಫಾನ್ ಸೀರೆ, ಜೀನ್ಸ್ ಟಾಪ್ ಇಷ್ಟೆಲ್ಲ ಪ್ರೀತಿ ಅಮೆರಿಕಕ್ಕೆ ಒಯ್ದದ್ದು. ಬಾಂಬೆಯಲ್ಲಿ ರಾತ್ರಿ ಪ್ಲೇನ್. ಸಂಜೆ ತಲೆಗೆ ಶಾಂಪು ಹಾಕಿದ್ದು. ಭುಜದವರೆಗಿದ್ದ ಕೂದಲನ್ನು ಹಾಗೇ ಬಿಟ್ಟು ಮಿತವಾಗಿ ಮೇಕಪ್ ಮಾಡಿಕೊಂಡು ಜೀನ್ಸ್, ಟೀ ಶರ್ಟ್ ಹಾಕಿಕೊಂಡಳು. ವೈಭವ್ ಅವಳನ್ನು ನೋಡಿದೊಡನೆ, ಇದೇನು ನೀನು ಫಿಲ್ಮ್ ಸ್ಟಾರ್ ಅಂದುಕೊಂಡೆಯಾ? ಸಾಧಾರಣ ಸಲ್ವಾರ್ ಕಮೀಸ್ ಹಾಕು, ಕೂದಲಿಗೆ ಎಣ್ಣೆ ಹಚ್ಚಿ ಜಡೆ ಹೆಣೆದುಕೋ ಎಂದ. ಏರ್ಪೋರ್ಟಿಗೆ ಬಂದಾಗ ಪ್ರೀತಿಗೆ ತಾನು ಗಂಡನೊಡನೆ ಅಮೆರಿಕಕ್ಕೆ ಹೋಗುತ್ತಿರುವುದು ಖುಷಿ. ಏನೋ ಹೇಳಲು ಅವನ ಕೈಯನ್ನು ಹಿಡಿದಳು. ಅವಳ ಕೈಯನ್ನು ಕೂಡಲೇ ಒದರಿ, ಬಿಹೇವ್ your self, ಚೆಲ್ಲು ಚೆಲ್ಲಾಗಿ ಆಡಬೇಡ ಎಂದು ಒರಟಾಗಿ ಹೇಳಿದ. ಇವಳಿಗೆ ಕಣ್ಣಲ್ಲಿ ನೀರು ತುಂಬಿತು. ಸುತ್ತಲೂ ಇದ್ದ ಜನರು ಒಬ್ಬರನ್ನೊಬ್ಬರು ಅಲಂಗಿಸುತ್ತಾ, ಅಪ್ಪಿಕೊಳ್ಳುತ್ತಾ, ದೀರ್ಘವಾಗಿ ಚುಂಬಿಸ್ತಾ ಇದ್ದರು. ತಾನು ತನ್ನ ಗಂಡನ ಕೈ ಹಿಡಿದದ್ದು ತಪ್ಪೆ, ಅವನಿಗೆ ಏನೋ ಬೇಸರ ಎಂದು ಸುಮ್ಮನಾದಳು. ಅಮೆರಿಕದಲ್ಲಿ ಅವನ ಮನೆಗೆ ಬಂದು ಸೇರಿದಾಗ ಅಲ್ಲಿ ವೇಳೆ ಮೂರು ಗಂಟೆ. ಪ್ರೀತಿಗೆ ಬಹಳ ಸುಸ್ತಾಗಿತ್ತು. ಮದುವೆ ಓಡಾಟ, ಜೆಟ್ ಲ್ಯಾಗ್ ಜೊತೆಗೆ ಪ್ಲೇನ್ನಲ್ಲಿ ಏನೂ ತಿನ್ನ ತಿನ್ನಲಾಗಲಿಲ್ಲ. ಅವನ ಮನೆ ಸಾಧಾರಣವಾಗಿತ್ತು. ಒಂಬತ್ತನೇ ಮಹಡಿಯಲ್ಲಿ ಚಿಕ್ಕ ಫ್ಲ್ಯಾಟ್, ಉದ್ದ ಹಾಲ್, ಒಂದು ಕಡೆ ಕಿಟಕಿ, ಮೂರು ಸೋಫಾ, ಮಧ್ಯೆ ಸಣ್ಣ ಟೇಬಲ್, ಇನ್ನೊಂದು ಕಡೆ ಓಪನ್ ಕಿಚನ್, ಅಂದರೆ electric stove, microwave, mixer, fridge, ಒಂದು ಸಿಂಕ್, ಶೆಲ್ಫಲ್ಲಿ ಕೆಲವು ಪಾತ್ರೆಗಳು, ಕಪ್ ಸಾಸರ್, ಗಾಜಿನ ಲೋಟಗಳು. ಹಾಲಿನಿಂದ ಎರಡು ರೂಮ್ಗೆ ಎರಡು ಬಾಗಿಲು, ಅದರ ಒಂದು ಭಾಗ ಅಟ್ಯಾಚ್ಡ್ ಬಾತ್ರೂಮ್. ಸುಸ್ತು ತಡೆಯಲಾರದೆ ಹಾಸಿಗೆ ಮೇಲೆ ಹಾಗೆ ಬಿದ್ದುಕೊಂಡಳು. ಪ್ರೀತಿ ಗಾಢವಾದ ನಿದ್ರೆಯಲ್ಲಿದ್ದಳು. ಕಾಲು ಚುರ್ರೆಂದಿತು. ಕಣ್ಣು ಬಿಟ್ಟು ನೋಡಿದರೆ ವೈಭವ್ ಕೈಲಿ ಹಚ್ಚಿದ್ದ ಸಿಗರೇಟ್. ಅದನ್ನು ಅಂಗಾಲಿಗೆ ಹೊತ್ತಿದ್ದ. ಚರ್ಮ ಸುಟ್ಟ ವಾಸನೆ. ಹೇ, ಏನು ಮಾಡಿದ್ರಿ? ಅಂಗಡಿಗೆ ಹೋಗಬೇಕು ಹೇಳು. ಇವತ್ತು ನನ್ನ ಕೈಲಿ ಆಗೋದಿಲ್ಲಪ್ಪ. ನನ್ನ ಕಾಲು ಯಾಕೆ ಸುಟ್ರಿ? ಎಬ್ಬಿಸಿದೆ, ನೀನು ಹೇಳಲಿಲ್ಲ. ಕಚಕುಲಿ ಇಡೋಣ ಎಂದುಕೊಂಡೆ. ಸಿಗರೇಟ್ ತಾಗಿಬಿಡ್ತು. ಪ್ರೀತಿ ಅವನ ಮುಖ ನೋಡಿದಳು. ಅವನ ಕಣ್ಣ ನೋಟ ಹರಿತವಾಗಿತ್ತು. ಚೇಷ್ಟೆ ಪ್ರಣಯ ಕಂಡುಬರಲಿಲ್ಲ. ಉಗ್ರವಾದ ಹುಲಿಯ ನೋಟದಂತಿತ್ತು. ಹೇಳು ಎಂದು ಆಜ್ಞಾಪಿಸಿ ಹೋದ ವೈಭವ್. ಕಾರು ಚಿಕ್ಕದು, ಸೆಕೆಂಡ್ ಹ್ಯಾಂಡ್ನಂತಿತ್ತು. ಮನೆಯೂ ಚಿಕ್ಕದು. ಇವಳ ಮನೆ ಗೆಸ್ಟ್ ಹೌಸ್ ಇದಕ್ಕೆ ಎರಡರಷ್ಟಿತ್ತು. ಏಕೆಂದು ಕೇಳಿದಳು. ಇರುವವರು ನಾನೊಬ್ಬ, ನನ್ನದು ಸಿಂಪಲ್ ಲೈಫ್, ಕಷ್ಟದಲ್ಲಿ ಬೆಳೆದವ, ನಿನ್ನಂತೆ ರಿಚ್ ಅಲ್ಲ. ಮಾತು ಹೊರಟು. ಸುಮಾರು ಒಂದೂವರೆ ಕಿಲೋಮೀಟರ್ ದೂರದಲ್ಲಿ ಪೇಟೆ ಬೀದಿ, ಸಣ್ಣ ಸೂಪರ್ ಬಜಾರ್. ಕಾರನ್ನು ನಿಲ್ಲಿಸಿ ಒಂದು ಚೀಟಿ, ಕೆಲವು ನೋಟುಗಳನ್ನು ಕೊಟ್ಟು ಸಾಮಾನು ತೆಗೆದುಕೊಂಡು ಬಾ ಎಂದ. ನೀವು ಬನ್ನಿ ಎಂದು ಕರೆಯಲು, ಇದು ಇನ್ಮೇಲೆ ನಿನ್ನ ಕೆಲಸ, ನಾನು ಸ್ವಲ್ಪ ಬೇರೆ ಕಡೆ ಹೋಗಬೇಕು, ನೀನು ಸಾಮಾನು ತೆಗೆದುಕೊಂಡು ಇಲ್ಲೇ ನಿಂತಿರು ಎಂದು ಮುಖ ತಿರುಗಿಸಿಕೊಂಡು ಹೊರಟು ಹೋದ.
ಅಂಗಡಿ ಒಳಗೆ ಹೋದ ಪ್ರೀತಿಗೆ ಕಣ್ಣು ಕಟ್ಟಿ ಕಾಡಿನಲ್ಲಿ ಬಿಟ್ಟಂತಾಯಿತು. ಯಾವುದು ಎಲ್ಲಿದೆ ಎಂದು ತಿಳಿಯಲಿಲ್ಲ. ಹಾಗೆಯೇ ನಿಂತಿದ್ದಳು. ಒಬ್ಬ ಕಾವಲಿನವ ಅವಳ ಕೈಯನ್ನೆಳೆದು "What are you doing here?" ಎಂದು ಕೇಳಿದ. ಅವಳು ಬೆಪ್ಪಾಗಿ ಲಿಸ್ಟನ್ನು ತೋರಿಸಿದಳು. "ಗೋ there" ಎಂದು ಒಂದು ಮೂಲೆಗೆ ತಳ್ಳಿದ. ವೈಭವ್ ಕೊಟ್ಟ ಲಿಸ್ಟ್ನಲ್ಲಿ ಕೆಲವು ವಸ್ತುಗಳು ಏನೆಂದು ತಿಳಿಯಲಿಲ್ಲ. ಹಾಲು, ಟೀ ಡಬ್ಬಿ, ಇನ್ಸ್ಟಂಟ್ ಕಾಫಿ ಪುಡಿ, ಉಪ್ಪಿನಕಾಯಿ, ಕೆಲವು ಮಿಕ್ಸ್ಗಳು ಇತ್ಯಾದಿ ಕೊಂಡುಕೊಂಡಳು. ಪೇಪರ್ ಬ್ಯಾಗ್ನಲ್ಲಿ ಸಾಮಾನು ತುಂಬಲಾಯಿತು. ಒಟ್ಟು ಬೆಲೆ ತಿಳಿಯಲಿಲ್ಲ. ದೊಡ್ಡ ಮೊತ್ತದ ನೋಟನ್ನು ಕೊಟ್ಟಳು. ಟೆಲ್ಲರ್ ಕೆಲವು ನೋಟುಗಳನ್ನು ತಳ್ಳಿದಳು. ಆಗ ಪಕ್ಕದಲ್ಲಿ ನಿಂತಿದ್ದ ಒಂದು ವಯಸ್ಸಾದ ಹೆಂಗಸು ಟೆಲ್ಲರ್ಗೆ, ನೀನು ಇವರಿಗೆ ಇನ್ನೂ ಮೂವತ್ತು ಡಾಲರ್ ಕೊಡಬೇಕು ಎಂದು ತೋರುತ್ತೆ, ನೀವು ಹಿಂತಿರುಗಿಸಿದ್ದನ್ನು ಮತ್ತೊಮ್ಮೆ ಎಣಿಸಿ ಎಂದರು. ಟೆಲ್ಲರ್ ಮುಖ ಕೆಂಪಾಯಿತು. I am sorry, it is a mistake ಎಂದು ಮೂವತ್ತು ಡಾಲರ್ ನೋಟುಗಳನ್ನು ತಳ್ಳಿದಳು. ಅಂಗಡಿಯ ಒಂದು ಬದಿಯಲ್ಲಿ ಕೆಲವು ಟೇಬಲ್ ಹಾಕಿದ್ದು ಏಳೆಂಟು ಮಂದಿ ಕಾಫಿ ಕುಡಿಯುತ್ತಿದ್ದರು. ಆ ಹೆಂಗಸು ಪ್ರೀತಿಯನ್ನು ಅಲ್ಲಿಗೆ ಕರೆದೊಯ್ದಳು. ಮೈಸೂರಿನವರಾ ಎಂದು ಕೇಳಿದ್ದರು ಕನ್ನಡದಲ್ಲಿ. ಆದರೆ ಆಕೆ ನೋಡಲು ನಡುವಯಸ್ಸಿನ ಪಂಜಾಬಿ ಹೆಂಗಸರಂತೆ ಕಂಡರು. ಬೆಂಗಳೂರು ಎಂದಳು ಪ್ರೀತಿ. ನನ್ನ ಹೆಸರು ಮೀರಾ ಮಿಶ್ರಾ. ಈ ಅಂಗಡಿ ಹೊರಗೆ ನನ್ನ ಬಟ್ಟೆ ಬೋಟಿಕ್ ಇದೆ. ನೀನು ಊರಿಗೆ ಹೊಸಬಳಂತೆ ಕಾಣುತ್ತಿ, ಯಾವಾಗ ಬಂದೆ ಎಂದು ವಿಚಾರಿಸಿದರು. ಉತ್ತರ ಭಾರತದವರಾದರೂ ಮೈಸೂರಿನಲ್ಲಿದ್ದರಂತೆ. ಕನ್ನಡ ಚೆನ್ನಾಗಿ ಮಾತನಾಡಿದರು. ಮಗನೊಡನೆ ಸ್ವಲ್ಪ ತಿಂಗಳು ಇರಲು ಬಂದೆ. ಈ ಬೋಟಿಕ್ ಸೊಸೆಗೆ ಉಡುಗೊರೆ ಎಂದು ಅಂಗಡಿಗೆ ಬಂದಾಗ ತನ್ನನ್ನು ಕಾಣಲು ಒತ್ತಾಯ ಮಾಡಿದರು. ತಡ ಮಾಡಿದೆನೇನೋ ಎಂದು ಹೆದರಿದ ಪ್ರೀತಿ ಹೊರಗೆ ಬಂದಾಗ ವೈಭವ್ ಅಲ್ಲಿರಲಿಲ್ಲ. ಸುಮಾರು ಹೊತ್ತು ಕಳೆದ ಮೇಲೆ ಬಂದ. ಮುಖದಲ್ಲಿ ನಗುವಿಲ್ಲ. ಏನೆಂದು ಕೇಳಲಿಲ್ಲ. ಮನೆ ಸೇರಿದರು. ನೂಡಲ್ಸ್ ತಿಂದರು. ಬಲಗಡೆ ಇದ್ದ ಕೋಣೆಯನ್ನು ತೋರಿಸಿ, ಇದು ನಿನ್ನದು ಎಂದು ತನ್ನ ರೂಮಿಗೆ ಹೋಗಿ ಬಾಗಿಲು ಹಾಕಿಕೊಂಡ. ಪ್ರೀತಿ ಹೆದರಿದಳು. ಇದೇನು ವರ್ತನೆ? ಬ್ಯಾಂಗ್ಳೂರಿನಲ್ಲಿ ಮಾತು ಮಾತಿಗೂ ಮುದ್ದು ಮಾಡಿ ಲಲ್ಲಗರೆಯುತ್ತಾ ಕೆಲವು ಬಾರಿ ಪೋಲಿ ಮಾತಿನಿಂದ ಅವಳ ಮುಖ ಕೆಂಪೇರುವಂತೆ ಮಾಡುತ್ತಿದ್ದ ವೈಭವ್ ಎಲ್ಲಿ? ಇಲ್ಲಿ ಪುಷಂಡಿಯಾಗಿ ಒರಟಾಗಿರುವ ವೈಭವ್ ಎಲ್ಲಿ? ಯಾಕೆ ಇಂಥ ನಡವಳಿಕೆ? ಸುಸ್ತೋ ಏನೋ ಎಂದುಕೊಂಡವಳು ಅವಳು ನಿದ್ರಿಸಿದಳು. ಅಮೆರಿಕದಲ್ಲಿ ಅವಳೆಂದುಕೊಂಡಂತೆ ಬಾಳುವೆ ನಡೆಯಲಿಲ್ಲ. ವೈಭವ್ ಶನಿವಾರ ಭಾನುವಾರ ಮನೆಯಲ್ಲಿಯೇ ಇರುತ್ತಿರಲಿಲ್ಲ. ಒಮ್ಮೊಮ್ಮೆ ಶುಕ್ರವಾರದಿಂದ ಸೋಮವಾರ ರಾತ್ರಿವರೆಗೆ ಲಾಂಗ್ ವೀಕ್ ಎಂಡ್ ಆಗಿರುತ್ತಿತ್ತು. ಪ್ರೀತಿಗೆ ಮನೆ ಕೆಲಸ, ವಾರಕ್ಕೆರಡು ಬಾರಿ ಅಂಗಡಿಗೆ ಹೋಗಿ ಬರುವುದು ರೂಢಿಯಾಯಿತು. ಮನೆಯಲ್ಲಿ ಫೋನ್ ಇಲ್ಲ. ಅವಳ ಬಳಿ ಮೊಬೈಲ್ ಇಲ್ಲ. ಒಂದು ಸಣ್ಣ ಟಿವಿ ಇತ್ತು. ಆ ಕಾರ್ಯಕ್ರಮಗಳು ಅವಳಿಗೆ ಹಿಡಿಸಲಿಲ್ಲ. ವೈಭವ್ ಹೇಳಿದಂತೆ ನಡೆಯಬೇಕಿತ್ತು. ಮನೆಯಲ್ಲಿ ಸೀರೆ, ಇತ್ತೀಚಿನ ಫ್ಯಾಷನ್ ಇಲ್ಲ ಅಂತ ಬೆನ್ನು ಕಾಣದಂತೆ ಗಂಟು ಹಾಕಿದ್ದ ರವಿಕೆ. ಹಾಲು, ಈರುಳ್ಳಿ, ಟೊ ಬೆಳ್ಳುಳ್ಳಿ, ಟೊಮೆಟೊ, ಕ್ಯಾರೆಟ್, ಸೌತೆ ಇಷ್ಟೇ ತರಕಾರಿ ತರಬೇಕು. ಕಾಫಿ ಮಾತ್ರ, ಟೀ ಇಲ್ಲ. ಸಾರಿನ ಹೆಸರಿಲ್ಲ. ಈರುಳ್ಳಿ, ಆಲೂಗಡ್ಡೆ ಗಟ್ಟಿ ಹುಳಿ ಮಾಡು ಎನ್ನುತ್ತಿದ್ದ. ಅವಳಿಗೆ ಉಳಿಸುತ್ತಿರಲಿಲ್ಲ. ಒಂದು ಬಾರಿ ಅವಳು ತನಗೆಂದು ಒಂದು ಸೌಟು ಹುಳಿ ಎತ್ತಿಟ್ಟುಕೊಂಡಳು. ಅದನ್ನು ನೋಡಿ ಕೆಂಡಮಂಡಲನಾಗಿ ಕೋಪಿಸಿಕೊಂಡು ಆ ಸೌಟನ್ನೇ ಕಾಯಿಸಿ ಅವಳ ಬೆನ್ನ ಮೇಲೆ ಬರೆ ಹಾಕಿದ. ಕಾರಣ ಇರುತ್ತಿತ್ತೋ ಇಲ್ಲವೋ, ಆಗಾಗ ಅವಳ ಹೊಟ್ಟೆ, ಬೆನ್ನು, ತೋಳು, ತೊಡೆಗಳ ಮೇಲೆ ಬರೆಗಳು ಹೆಚ್ಚುತ್ತಾ ಹೋದವು. ಸಿಗರೇಟ್ನಿಂದ ಸುಡುವುದು ಸರ್ವೇ ಸಾಮಾನ್ಯವಾಯಿತು. ಒಟ್ಟಿನಲ್ಲಿ ಹೇಳುವುದಾದರೆ ಹುಲಿಯ ಮೇಲಿನ ಪಟ್ಟೆ ಅಥವಾ ಚಿರತೆ ಮೇಲಿನ ಚುಕ್ಕೆಗಳಾದರೂ ಕಡಿಮೆ ಇರಬಹುದೇನೋ. ಇವಳ ಮೈಮೇಲಿನ ಬರೆ, ಸುಟ್ಟಗಾಯದ ಗುರುತಿನ ಮಧ್ಯೆ ಬರೀ ಚರ್ಮ ಕಾಣುವುದು ಅಪರೂಪವಾಯಿತು.
ಪ್ರೀತಿ ಹೊರಗೆ ಹೋಗಬೇಕಾದಾಗ ಮೈತುಂಬ ಸಲ್ವಾರ್ ಕಮೀಸ್ ಹಾಕಿಕೊಂಡು ಹೋಗಬೇಕೆಂದು ವೈಭವ್ನ ಆರ್ಡರ್. ಅವತ್ತು ಮಿಸೆಸ್ ಮಿಶ್ರಾ ಜೊತೆ ಅವರ ಅಣ್ಣನ ಮಗಳು ಮಂಜರಿ ಇದ್ದಳು. ಸ್ವಲ್ಪ ಹೊತ್ತು ಮಾತನಾಡಿ ಸಮಯ ನೋಡಲು ಪ್ರೀತಿ ಕಮೀಸ್ನ ಎಡತೋಳನ್ನು ಮೇಲೆ ಮಾಡಿದಾಗ ಕೈ ಮೇಲಿದ್ದ ಬರೆಗಳನ್ನು ಮಿಸೆಸ್ ಮಿಶ್ರಾ ಗಮನಿಸಿದರು. ಬಲವಂತ ಮಾಡಿದ್ದಾಗ ಪ್ರೀತಿ ಸ್ವಲ್ಪ ಮಟ್ಟಿಗೆ ತನಗಾಗುತ್ತಿರುವ ತೊಂದರೆಯನ್ನು ಹೇಳಿಕೊಂಡಳು. ಅವತ್ತು ಅಕಸ್ಮಾತ್ತಾಗಿ ವೈಭವ್ ಕಾರು ಬಂದಿದ್ದು ನೋಡಿ ಸಾಮಾನುಗಳಿದ್ದ ಪೇಪರ್ ಬ್ಯಾಗ್ ಎರಡನ್ನು ಹೊತ್ತು ಕಾರಿನ ಬಳಿ ಓಡಿದಳು. ಜಾರುತ್ತಿದ್ದ ಬ್ಯಾಗನ್ನು ಅವನ ಸೀಟ್ ಮೇಲೆ ಇಟ್ಟುಬಿಟ್ಟಳು. ಕಾರಿನ ಹೊರಗೆ ನಿಂತಿದ್ದ ವೈಭವ್, you pool, ನನ್ನ ಸೀಟು ಗಲೀಜು ಮಾಡಿಬಿಟ್ಯಾ ಎಂದು ಅವಳ ಕೆನ್ನೆಗೆ ರಪ್ಪೆಂದು ಬಾರಿಸಿದ. ಸಿಗರೆಟ್ ಹಿಡಿದಿದ್ದ ಎಡಕೈ ಮುಂದೆ ಹೋಯಿತು. ಅಷ್ಟರಲ್ಲಿ ಅವನ ಹೆಗಲ ಮೇಲೆ ಭಾರವಾದ ಕೈ ಬಿದ್ದಿತ್ತು. ಹಿಂದೆ ದೈತ್ಯಾಕಾರದ ಆಫ್ರಿಕನ್ ಮೂಲದ police man. What is going on here ಎಂದು ಕೇಳಿದ. She is my wife. So you hit her why? ಭುಜದ ಮೂಳೆ ಮುರುವಂತಾಯಿತು ವೈಭವ್ಗೆ. ತನ್ನ ಪೊಲೀಸ್ ಸ್ಟೇಷನ್ಗೆ ಎಳೆಯುತ್ತಾನೋ ಏನೋ ಎಂದು ಹೆದರಿದ. ಕೆನ್ನೆ ಮೇಲೆ ಹುಳು ಕೂತಿತ್ತು, ಅದನ್ನು ಹೊಡೆದೆ ಅಂತ ಹೇಳ್ತೀನಿ. ಹೌದು ಅನ್ನು ಎಂದು ಪ್ರೀತಿಗೆ ಕೆಳದೊನಿಯಲ್ಲಿ ಹೇಳಿದ. ಅವಳು ಹಾಗೆ ಹೇಳಲು, if you so ಅಂದರೆ ನೀನು ಹೇಳುವುದನ್ನು ನಂಬೇಕಾ ಎನ್ನುವಂತಿತ್ತು ಅವನ ಮಾತು. ನಾನು ಈ ಕಡೆ ಬೀಟ್ನಲ್ಲಿದ್ದೇನೆ. ಇನ್ನೊಮ್ಮೆ ನಿನ್ನಿಂದ ಈ ರೀತಿ ವರ್ತನೆ ಕಂಡರೆ ಕೇಳಿದರೆ ಪರಿಣಾಮ ನೆಟ್ಟಗಿರುವುದಿಲ್ಲ. ಇದು ಅಮೆರಿಕ ಎಂದು ಎಚ್ಚರಿಸಿ ಹೋದ. ಅವನ ಹೆಸರು ರಿಕ್ಕಿ ಎಡ್ವರ್ಡ್. ದೇಹ ಅಗಾಧ, ತಪ್ಪು ಕಂಡರೆ ವಜ್ರದಂತೆ ಕಠಿಣ, ಉಳಿದ ಹಾಗೆ ಮೃದುವಾದ ಮನಸ್ಸು. ಆಬಾಲವೃದ್ಧರಿಗೆಲ್ಲ ಅವನು ಅಚ್ಚುಮೆಚ್ಚು. ಈ ಹುಡುಗಿ ಮನೆ ಎಲ್ಲಿದೆ ಎಂದು ತಿಳಿದುಕೊಳ್ಬೇಕು. ಮುಂದೆ ಅವಳಿಗೆ ತನ್ನ ಸಹಾಯ ಬೇಕಾಗುತ್ತದೆ ಎಂದು ಅವನಿಗೆ ತೋರಿತು. ಅಲ್ಲಿಗೆ ಬಂದು ನಿಂತಿದ್ದ ಮಿಸೆಸ್ ಮಿಶ್ರಗೆ ಪ್ರೀತಿಯ ಪರಿಚಯವಿದೆಯೇ ಎಂದು ಕೇಳಿದ. ಅವರು ಅವಳ ಬಗ್ಗೆ ತಿಳಿದಿದ್ದು ಹೇಳಿ ಅವಳ ಮೈಮೇಲೆ ಸುಟ್ಟಗಾಯವನ್ನು ನೋಡಿದೆ, ಅವಳ ಗಂಡ ಸ್ಯಾಡಿಸ್ಟ್ ಎಂದು ತೋರುತ್ತೆ ಎಂದರು. ಒಂದು ದಿನ ವೈಭವ್ ಪ್ರೀತಿಯನ್ನು ಅವಳ ಒಡವೆ ಪೆಟ್ಟಿಗೆಯನ್ನು ತರಲು ಹೇಳಿದ. ಒಡವೆಗಳನ್ನು ಎತ್ತಿ ನೋಡಲು ಎಲ್ಲ ಹಗುರವಾಗಿತ್ತು. ನೀನು ಮದುವೆಯಲ್ಲಿ ಹಾಕಿಕೊಂಡಿದ್ದೆಯಲ್ಲ, ಅದೆಲ್ಲ ಕೊಡು ಎಂದ. ಅಯ್ಯೋ, ಅದೆಲ್ಲ ನನ್ನ ಅಜ್ಜಿ ಕಾಲದ್ದು, ತುಂಬ ಭಾರ. ಅದು ಅಲ್ಲದೆ ಓಲ್ಡ್ ಫ್ಯಾಷನ್, ಇಲ್ಲಿ ಯಾರು ಹಾಕಿಕೊಳ್ಳುತ್ತಾರೆ? ಅದಕ್ಕೆ ಅದನ್ನು ಅಲ್ಲೇ ಬಿಟ್ಟು ಪ್ಲೇಟೆಡ್ ಒಡವೆ ತಂದೆ ಎಂದಳು. ಅವನ ಕಣ್ಣು ಒಂದು ಬಾರಿ ಚಿನ್ನದ ನೆಕ್ಸ್ ನೆಕ್ಲೆಸ್ ಮೇಲೆ ಬಿತ್ತು. ತತ್, ಎಲ್ಲ ಕೆಂಪು ಹಸಿರು ದರಿದ್ರ, ನೀಲಿ ಕಲ್ಲಿನದು ಇಲ್ಲವಾ? ನೀಲಿಗೆ ಶನಿದೇವರು ಅಧಿಪತಿ, ಎಲ್ಲರೂ ಹಾಕುವಂತಿಲ್ಲ ಎಂದಳು. ಡರ್ಟಿ ಇಂಡಿಯನ್ಸ್, ಮೂಢನಂಬಿಕೆ ರೇಗಿದ. ಯಾಕೆ, ನೀವು ಇಂಡಿಯನ್ಸ್ ಅಲ್ವೇ ಎಂದು ಕೇಳಿದಳು ಪ್ರೀತಿ. ಪಟಾರ್ ಪಟಾರ್ ಎಂದು ಕೆನ್ನೆಗೆ ಏಟು ಬಿತ್ತು. ಮುಚ್ಚು ಬಾಯಿ ಕತ್ತೆ. ನೆಕ್ಲೆಸ್ ತೆಗೆದುಕೊಂಡು, ಅದು ಬಂಗಾರದು, ಫಿಲಿಗ್ರಿ ಕೆಲಸದಲ್ಲಿ ಬಳ್ಳಿ ಹೂವು ಎಲೆ ಇತ್ತು. ಪ್ರೀತಿ ಬಹಳ ಇಷ್ಟಪಟ್ಟು ಕೊಂಡುಕೊಂಡಿದ್ದಳು.
ಅದು ಪ್ಲೇಟೆಡ್, ನಿಮಗ್ಯಾಕೆ ಈ ಒಡವೆಗಳು ಎಂದು ಧೈರ್ಯವಾಗಿ ಕೇಳಿದಳು. ನನಗೆ ನನ್ನ ಕೆಲಸದ ಜೊತೆ ಒಂದು ಸೈಡ್ ಬಿಸ್ನೆಸ್ ಇದೆ. ಸ್ವಲ್ಪ ಹಣ ಬರುವುದು ತಡವಾಗಿದೆ. ಒಂದೆರಡು ಒಡವೆ ಗಿರವಿ ಇಟ್ಟು ಎರಡು ತಿಂಗಳಲ್ಲಿ ಬಿಡಿಸಿಕೊಳ್ಳುವೆ ಎಂದು ಹೇಳಿದ. ಪ್ಲೇಟೆಡ್ ಒಡವೆಗೆ ಹಣ ಬರುವುದಿಲ್ಲ. ಒಳಗೆ ಬೆಳ್ಳಿ ಸಹ ಇಲ್ಲ. ತಾಮ್ರ ಅಥವಾ ಹಿತ್ತಾಳೆ ಇರುತ್ತೆ. ನೆಕ್ಲೆಸನ್ನು ಕೆಳಗೆಸೆದು ಒಂದು ಜೊತೆ ಮುಚ್ಚಿದ ಸ್ಟಡ್ ಕೀಪ್ ಮಾಡಿಕೊಳ್ಳುವಂಥದ್ದು, ಮತ್ತೊಂದು ತೆಳು ಚೈನ್ ಜೇಬಿನಲ್ಲಿ ಹಾಕಿಕೊಂಡ. ಒಡವೆ ಸಿಗಲಿಲ್ಲ ಎಂಬ ಕೋಪಕ್ಕೋ ಏನೋ ಮಾರನೇ ದಿನ ದನದ ಮಾಂಸ ತಂದು ಬೇಯಿಸಿಕೊಡು ಎಂದ. ಪೇಪರ್ ಮೇಲೆ ರಕ್ತ ಹಸಿಯಾಗಿತ್ತು. ಅವಳು ನಿರಾಕರಿಸಲು ಮುಖ ಮೋರೆ ನೋಡದೆ ಬೆಲ್ಟಿನಿಂದ ಬಾರಿಸಿದ. ಬ್ಯಾಂಗ್ಳೂರಿನಲ್ಲಿ ಚಿಕನ್ ಬರ್ಗರ್ ಲೊಟ್ಟೆ ಹೊಡೆಯುತ್ತಾ ತಿಂದೆ, ಈಗೇನು ಮಡಿವಂತಿಕೆ ಎಂದು ಹಂಗಿಸಿದ. ಅದು ಕಾಲಿಫ್ಲವರ್ ಎಂದಿರಿ, ನಾನು ನಾನ್ ವೆಜ್ ತಿನ್ನುವುದಿಲ್ಲ ಎಂದಳು. ನೀನು ಹಾಗೆಂದುಕೊಂಡೆ, ಅದು ಕೋಳಿ ಕಾಲು. ಇವಳಿಗೆ ವಾಕರಿಕೆ ಬ ಪ್ರಾರಂಭವಾಯಿತು. ಮೂರು ದಿನ ಕಳೆದರೂ ಒಂದು ತೊಟ್ಟು ನೀರು ಸಹ ದಕ್ಕದೆ ಮೇಲೆ ಮೇಲೆ ವಾಂತಿಯಾಗಿ ಬಹಳ ನಿಶಕ್ತಳಾದಳು. ವೈಭವ್ ಹೆದರಿದ. ಆಸ್ಪತ್ರೆ ಅದು ಇದು ಎಂದಾದರೆ ನೂರೆಂಟು ಪ್ರಶ್ನೆ. ಕೊನೆಗೆ ನಾನು ಕೋಪದಲ್ಲಿ ಸುಳ್ಳು ಹೇಳಿದೆ, ನೀನು ತಿಂದದ್ದು ವೆಜ್, ಒಳಗಿದ್ದದ್ದು ಕಾಲಿಫ್ಲವರೇ ಎಂದು ಸಮಾಧಾನ ಮಾಡಿದ. ಲಿಂಬೆ ಶರ್ಬತ್ತು, ಬ್ರೆಡ್ ತಂದುಕೊಂಡು ಉಪಚರಿಸಿದ. ಆದರೆ ಪ್ರೀತಿ ಅಂದಿನಿಂದ ಬರ್ಗರ್, ಪಿಜ್ಜಾ ಯಾವುದನ್ನು ಮುಟ್ಟುವುದಿಲ್ಲವೆಂದು ನಿರ್ಧರಿಸಿದಳು. ಪ್ರೀತಿ ಅಂಗಡಿ ಕಡೆ ಹೋಗಲಿಲ್ಲ. ಮಿಸೆಸ್ ಮಿಶ್ರಗೆ ಯೋಚನೆಯಾಯಿತು. ಹತ್ತು ದಿನ ಕಳೆದು ಪ್ರೀತಿಯನ್ನು ನೋಡಿದಾಗ ಅವಳು ಬಹಳ ಇಳಿದು ಹೋಗಿದ್ದಳು. ಹುಷಾರಿರಲಿಲ್ಲ ಎಂದು ಮಾತ್ರ ಪ್ರೀತಿ ಹೇಳಿದಳು. ಏನೋ ನಡೆದಿದೆ ಎಂದು ಅವರು ಊಹಿಸಿದರು. ಅಂದು ಪ್ರೀತಿ ತಾಯಿಯ ಹುಟ್ಟಿದ ದಿನ. ಪ್ರೀತಿ ವೈಭವ್ಗೆ, ಒಂದು ನಿಮಿಷ ನಿಮ್ಮ ಮೊಬೈಲ್ ಕೊಡಿ, ನನ್ನ ತಾಯಿಗೆ ವಿಶ್ ಮಾಡಬೇಕು ಎಂದು ಕೇಳಿದಳು. ಮಗಳನ್ನು ಈ ಕಡೆ ಸಾಗ ಹಾಕಿ, ಮುದುಕ ಮುದುಕಿ ಸೆಕೆಂಡ್ ಹನಿಮೂನ್ಗೆ ಹೋಗಿದ್ದಾರೆ, ನಿನಗಾಗಿ ಮನೆಯಲ್ಲಿ ಕಾದುಕೊಂಡಿದ್ದಾರೆ ಅಂದುಕೊಂಡೆಯಾ ಕೊಚ್ಚೆಯಾಗಿ ಮಾತನಾಡಿದ ವೈಭವ್. ಎಲ್ಲಿಗೆ ಹೋಗಿದ್ದಾರೆ? ಹೆಸರಿಗೆ ಬದ್ರಿಯಾತ್ರೆ ಸುತ್ತುತ್ತಿರುತ್ತೇವೆ, ಸಂಪರ್ಕ ಸಾಧ್ಯವಿಲ್ಲವಂತೆ. ನೀವು ನನಗೆ ಹೇಳಲೇ ಇಲ್ಲ. ಇಮೇಲ್ ಬಂದ ಮೇಲೆ ನಾನು ಮನೆಯಲ್ಲಿರಲಿಲ್ಲ ಎಂ ಎಂದು ಮಾತು ತಿರುಗಿಸಿದ. ಅತ್ತ ಪ್ರೀತಿ ತಂದೆ ತಾಯಿಗೂ ಏಕೋ ಭಯವಾಯಿತು. ಎರಡು ತಿಂಗಳಿಂದ ಒಂದು ಫೋನ್ ಕಾಲ್ ಇಲ್ಲ, ಒಂದು ಇಮೇಲ್ ಇಲ್ಲ. ಅವಳಿಗೆ ತಮ್ಮ ಮೇಲೆ ಕೋಪವೇ? ವೈಭವ್ ಬಗ್ಗೆ ಏನೂ ತಿಳಿಯದು. ಅವನು ಮೊಬೈಲ್ಗೆ ಫೋನ್ ಮಾಡಿದರೆ ನಂಬರ್ ಚಾಲನೆ ಇಲ್ಲ ಎಂದುತ್ತರ ಬಂತು. ಸ್ವಲ್ಪ ವಿಚಾರಿಸೋಣ ಎಂದು ಪ್ರೀತಿಯ ಫ್ರೆಂಡ್ ತಂದೆ ಮನೆಗೆ ಹೋದರು. ಗಣಪತಿ ಮಗಳು ಸ್ವಲ್ಪ ದೂರದಲ್ಲಿದ್ದ ಫ್ಲ್ಯಾಟ್ನಲ್ಲಿರುವುದಾಗಿ ತಿಳಿಸಿ ವಿಳಾಸ ಕೊಟ್ಟರು. ಅವನು ತನ್ನ ಯಜಮಾನರಿಗೆ ಅಂಥದ್ದೇನು ಫ್ರೆಂಡ್ ಅಲ್ಲ ಅಂಕಲ್, ನಾವು ಯಾರಿಗೋ ಇನ್ವಿಟೇಷನ್ ಕೊಡುತ್ತಿದ್ದಾಗ ದಾರಿಯಲ್ಲಿ ಸಿಕ್ಕಿದ. ಹಳ್ಳಿಯಲ್ಲಿ ತಾತನ ಮನೆಗೆ ಇವರು ಹೋಗುತ್ತಿದ್ದಾಗ ಚಿಕ್ಕಂದಿನ ಪರಿಚಯವಂತೆ ಅಷ್ಟೇ. ತಾವಾಗೆ ಮದುವೆಗೆ ಬಂದ. ನಮಗೆ ಹೆಚ್ಚು ವಿವರ ಗೊತ್ತಿಲ್ಲ. ಬೇಕಾದರೆ ಹಸೆ ಮೇಲೆ ಕೂತಿದ್ದ ಅವನ ಚಿಕ್ಕಪ್ಪನನ್ನು ಹೋಗಿ ಕೇಳಿ ಎಂದು ಅವರ ಅಡ್ರೆಸ್ ಕೊಟ್ಟಳು. ಕೆಂಗೇರಿ ಆಚೆ ಇನ್ನೂ ಸ್ವಲ್ಪ ಹಳ್ಳಿ ಆಗಿದ್ದ ಒಂದು ಬಡಾವಣೆ, ಹಳತ್ತಾಗಿದ್ದ ಒಂದು ಸಣ್ಣ ಮನೆ. ಪ್ರೀತಿ ತಂದೆ ಬಾಗಿಲು ಬಟ್ಟಿದಾಗ ಆ ಮನುಷ್ಯ ಬಾಗಿಲು ತೆಗೆದ. ಲುಂಗಿ, ಹೆಗಲ ಮೇಲೆ ಒಂದು ಟವಲ್, ಬೆಳಿಗ್ಗೆನೇ ಕುಡಿದಂತಿತ್ತು. ಗಣಪತಿ ವೈಭವ್ ಬಗ್ಗೆ ವಿಚಾರಿಸಿದರು.
ನೋಡಿ, ನಾನು ಇರುವುದು ಇರೋ ಹಾಗೆ ಹೇಳಿಬಿಡ್ತೀನಿ. ನಾವಿಬ್ಬರು ಗಂಡ ಹೆಂಡತಿ ಅಲ್ಲ, ಜೊತೆಗಿದ್ದೇವೆ ಅಷ್ಟೇ. ನಾಟಕದ ಕಲಾವಿದರು. ಹತ್ತು ಹದಿನೈದು ವರ್ಷಗಳ ಹಿಂದೆ ನಾವಿದ್ದ ಕಡೆ ಒಬ್ಬ ಮೇಜರ್ ಇದ್ದರು, ತಿಮ್ಮಯ್ಯ ಅಂತ. ಭಾಳ ಒಳ್ಳೆಯವರು. ಇವನು ಅವರ ಹತ್ರ ಕೆಲಸಕ್ಕಿದ್ದ. ಇವನ ಹೆಸರು ಗುಡ್ಡಪ್ಪ. ಮೂರು ತಿಂಗಳ ಕೆಳಗೆ ನನ್ನ ಫೋನ್ ನಂಬರ್ ತಿಳಿದು ತೆಗೆದುಕೊಂಡು ಇಲ್ಲಿಗೆ ಬಂದು ಮೇಜರ್ ನನ್ನನ್ನು ದತ್ತು ತೆಗೆದುಕೊಂಡು ಅಮೆರಿಕಕ್ಕೆ ಕರೆದುಕೊಂಡು ಹೋದರು. ಅವರ ಆಸ್ತಿ ತನಗೆ ಬಂದಿದೆ ಎಂದು ಹೇಳಿ ತನ್ನ ಮದುವೆ ನಿಶ್ಚಯವಾಗಿದೆ. ಹಸೆ ಮೇಲೆ ಚಿಕ್ಕಪ್ಪ ಚಿಕ್ಕಮ್ಮ ಎಂದು ಹೇಳಿ ಕುಳಿತುಕೊಳ್ಳಲು ತಲಾ ಸಾವಿರ ರೂಪಾಯಿ ಕೊಟ್ಟ. ಈ ಅಂತರ್ಜಾತಿ ಮದುವೆಗೆ ನಿಮ್ಮ ಒಪ್ಪಿಗೆ ಇದೆ ಎಂದುಕೊಂಡೆವು. ನಮ್ಮನ್ನು ಇನ್ನೇನು ಕೇಳಬೇಡಿ ಎಂದು ಬಿಟ್ಟ ಆ ವ್ಯಕ್ತಿ. ಗಣಪತಿಗೆ ತಲೆ ಮೇಲೆ ಸುತ್ತಿಗೆಯಿಂದ ಹೊಡೆದಂತಾಯಿತು. ಮಗಳು ದುಡುಕಿ ದೊಡ್ಡ ಕಂದಕದಲ್ಲಿ ಬಿದ್ದಿದ್ದಾಳೆ. ಮೇಲಕ್ಕೆ ಎತ್ತಬೇಕು ಹೇಗೆ? ಹೇಗೋ ಮನೆ ಸೇರಿದರು. ಎಷ್ಟೋ ಬಾರಿ ಮೇಲ್ ಕಳಿಸಿದರೂ ಉತ್ತರವಿಲ್ಲ. ಹೊಸ ಜಾಗ, ಎಲ್ಲ ಕೆಲಸ ಅವಳೇ ಮಾಡಿಕೊಳ್ಬೇಕು. ರೂಢಿ ಇಲ್ಲ. ಇನ್ನು ಹನಿಮೂನ್ ಅಂತ ಅಲ್ಲಿ ಇಲ್ಲಿ ಹೋಗಿ ಬರ್ತಿರಬೇಕು ಅಥವಾ ಕೆಲಸಕ್ಕೆ ಪ್ರಯತ್ನಿಸ್ತಿರಬೇಕು. ಏನೇನೋ ಊಹಿಸಿಕೊಳ್ಳುತ್ತಿದ್ದರು. ಮನೆಗೆ ಬಂದಾಗ ಹೆಂಡತಿ ನಗುತ್ತಾ ಪ್ರೀತಿ ಮೇಲ್ ಕಳಿಸಿದಾಳೆ ಎಂದರು. ಸಂತೋಷವಾಗಿ ಓಪನ್ ಮಾಡಿದರೆ ಅದರಲ್ಲಿ I am happy here, you hate me, so don't send me mail, Preethi ಎಂದಿತ್ತು. ಇದು ಅವಳು ಕಲಿಸಿದ್ದಲ್ಲ ಎಂದರು ಗಣಪತಿ. ನಿಮಗೆ ಯಾವಾಗಲೂ ಸಂದೇಹವೇ ಎಂದ ಹೆಂಡತಿಗೆ, ಇಲ್ಲಿ ನೋಡು, I am ಎನ್ನುವ ಕಡೆ ಹ್ಯಾಮ್ ಅಂತ ಬಂದ್ ಇಯರ್ಗೆ ಇಯರ್ ಬದಲು ಹಿಯರ್ ಇದೆ. You hate me, don't send me ಮೇಲ್ನಲ್ಲಿ ಮೇಲ್ಗೆ ಬದಲಾಗಿ ಮೇಲ್ ಇದೆ. ಪ್ರೀತಿ ತನ್ನ ಹೆಸರನ್ನು ಪ್ರೀತಿ ಎಂದು ಬರೆಯುತ್ತಾಳೆ, ಇಲ್ಲಿ ಪ್ರೀತಿ ಎಂದಿದೆ. ಇಂಗ್ಲಿಷ್ ಸರಿಯಾಗಿ ಬಾರದೇ ಇರುವವರು ಇದನ್ನು ಕಳಿಸಿದ್ದಾರೆ. ವೈಭವ್ ಅಲ್ಲಲ್ಲ, ಗುಡ್ಡಪ್ಪನ ಕೆಲಸ ಇದು ಎಂದು ಗಣಪತಿ ಸ್ವಲ್ಪ ಮುಂಚೆ ತನಗೆ ಬಯಲಾದ ವಿಷಯವನ್ನು ಹೆಂಡತಿಗೆ ಹೇಳಲು ಅವರು ಅಳಲು ಪ್ರಾರಂಭಿಸಿದರು. ನಮ್ಮ ನಾನಿ ಪ್ರೀತಿ ಮದುವೆಗೆ ಮೊದಲೇ ದೆಹಲಿಗೆ ಮೂರು ತಿಂಗಳ ಟ್ರೈನಿಂಗ್ಗೆ ಹೋಗಬೇಕು, ರೂಮ್ ಖಾಲಿ ಮಾಡ್ತೀನಿ ಅಂತ ಹೇಳಿದ್ದ. ಆ ವೇಳೆಗೆ ಬ ಬಂದಿರಬೇಕು, ಆಫೀಸ್ನಲ್ಲಿ ವಿಚಾರಿಸಬೇಕು ಎಂದುಕೊಂಡರು ಗಣಪತಿ. ನಾರಾಯಣ ಕೇಂದ್ರ ಸರ್ಕಾರದ ಕಚೇರಿಯೊಂದರಲ್ಲಿ ಸೀನಿಯರ್ ಕ್ಲರ್ಕ್ ಆಗಿದ್ದ. ಆಫೀಸ್ನ ವಿವಿಧ ಡಿಪಾರ್ಟ್ಮೆಂಟ್ಗಳಲ್ಲಿ ವಿಚಾರಿಸಲು ಅವನು ಅಲ್ಲಿಲ್ಲ ಎಂದು ತಿಳಿಯಿತು. ಕೊನೆಗೆ ಒಬ್ಬ, ಸರ್, ಎಕ್ಸ್ಟರ್ನಲ್ ಆಫ್ ಅಫೇರ್ಸ್ ಮಿನಿಸ್ಟ್ರಿ ವಿಭಾಗ ಗಾಂಧಿ ರಸ್ತೆಯ ತುದಿಯಲ್ಲಿರುವ ಬಹುಮಹಡಿ ಕಟ್ಟಡಕ್ಕೆ ಶಿಫ್ಟ್ ಆಗಿದೆ, ಅಲ್ಲಿ ವಿಚಾರಿಸಿ ಎಂದ. ಅಲ್ಲಿ ವಿಚಾರಿಸಲು ಇಲ್ಲಿ ಮೂರು ಜನ ನಾರಾಯಣರಿದ್ದಾರೆ, ಯಾವ ನಾರಾಯಣ ಎಂದು ಕೇಳಲು ರಿಸೆಪ್ಷನಿಸ್ಟ್ ಗಣಪತಿ ಅವನ ಫೋಟೋ ತೋರಿಸಲು, ಸಾಹೇಬರು ಮೀಟಿಂಗ್ನಲ್ಲಿದ್ದಾರೆ, ನಾಲ್ಕನೇ ಮಹಡಿಯಲ್ಲಿ ಅವರ ಆಫೀಸ್, ಅಲ್ಲಿ ಕಾಯಬಹುದು ಎಂದಳು. ಮೀಟಿಂಗ್ ಸಾಹೇಬ್ರು, ಕ್ಲರ್ಕ್ಗಳಿಗೆ ಮೀಟಿಂಗ್ಗೆ ಅಣಿ ಮಾಡುವ ಕೆಲಸವಿರುತ್ತೆ ಎಂದುಕೊಂಡು ಸ್ವಲ್ಪ ಹೊತ್ತು ಕುಳಿತರು. ಕಾಲು ಜೋಮ್ ಹಿಡಿಯಲು ನಾಲ್ಕು ಹೆಜ್ಜೆ ಅಡ್ಡಾಡಲು ಎದ್ದು ನಿಂತರು. ಸೂಟು ಬೂಟು ಹಾಕಿದ ಒಬ್ಬ ವ್ಯಕ್ತಿ ಲಿಫ್ಟ್ನಿಂದ ಹೊರಗೆ ಬಂದು ಹಿಂದೆ ಫೈಲ್ ಹಿಡಿದಿದ್ದ ಪಿ ಎ ಸೆಕ್ರೆಟರಿ ಸ್ಟೆನೋ ಎಂದು ಐದಾರು ಮಂದಿ ಇದ್ದರು. ಗಣಪತಿಯವನನ್ನು ನೋಡಿ ಸೆಕ್ರೆಟರಿಗೆ ಏನೋ ಹೇಳಿ ಬನ್ನಿ ಎಂದು ಚೇಂಬರ್ ಒಳಗೆ ಹೋದರು ಆ ವ್ಯಕ್ತಿ. ಸೆಕ್ರೆಟರಿ ಇವರನ್ನು ದಾಟಿ ಹೋಗಲು ಆಗಲಿಲ್ಲ.
ಇದು ನಾನಿ ಅಲ್ಲ, ಬೇರೆ ಯಾರೋ ಎಂದು ಅನಿಸಿದರೂ ಒಳಗೆ ಹೋದರು ಗಣಪತಿ. ಟೇಬಲ್ ಮೇಲೆ ಮರದ ಹಲಗೆಯಲ್ಲಿ ನಾರಾಯಣ್ ಭಾರ್ಗವ್, ಸ್ಪೆಷಲ್ ಸೆಕ್ರೆಟರಿ ಎಂದು ಭಾರತ ಸರ್ಕಾರದ ಲಾಂಛನದ ಸಹಿತವಿತ್ತು. ಇವರು ಕುಳಿತ ಮೇಲೆ ತಾನೂ ಕುಳಿತ ಆ ಅಧಿಕಾರಿ. ಹೇಳಿ ಅಂಕಲ್, ಏನಿಷ್ಟು ದೂರ ಬಂದಿರಿ? ನಾನೇ ಫೋನ್ ಮಾಡಬೇಕು ಎಂದುಕೊಂಡಿದ್ದೆ. ಎಲ್ಲರೂ ಸೌಖ್ಯವೇ ಎಂದು ಕೇಳಿದ. ಗಣಪತಿ ಬೆಪ್ಪಾಗಿ ಅವನ ಮುಖವನ್ನೇ ನೋಡುತ್ತಾ ಕುಳಿತರು. ಕಪ್ಪಗೆ ಕಲೆಯಿದ್ದ ಮುಖ ಸ್ವಚ್ಛವಾಗಿತ್ತು. ಪೊದೆ ಹುಬ್ಬಿಲ್ಲ, ಹುಬ್ಬು ಸೇರಿದ ಕೂದಲೂ ಇಲ್ಲ. ಕಪ್ಪು ಫ್ರೇಮ್ನ ದಪ್ಪ ಕನ್ನಡಕ ಇಲ್ಲ. ಬದಲಿಗೆ ಅತ್ಯಾಧುನಿಕವಾದ ರಿಮ್ಲೆಸ್ ಕನ್ನಡಕ. ಮೈಕೈ ತುಂಬಿಕೊಂಡು ಸೂಟಿನಲ್ಲಿ ಬಹಳ ಚೆನ್ನಾಗಿ ಕಾಣುತ್ತಿದ್ದ. ನಾನು ನಿಮ್ಮ ನಾನಿನೇ ಎಂದು ಅವರೆದುರು ನೀರಿನ ಬಾಟ್ಲು ಇಟ್ಟ. ಪಿಯೋನ್ ಕಾಫಿ ಬಿಸ್ಕೆಟ್ ತಂದಿರಿಸಿದ. ಕಾಫಿ ಮಾತ್ರ ಕುಡಿದರು. ಸ್ವಲ್ಪ ಪರ್ಸನಲ್ ಆಗಿ ಮಾತನಾಡಬೇಕು. ಫೋನ್ ನಂಬರ್ ಕೊಟ್ಟರೆ ನಿಮಗೆ ಆಮೇಲೆ ಫೋನ್ ಮಾಡ್ತೀನಿ ಎಂದರು ಗಣಪತಿ. ನಿನಗೇ ಎಂದು ಹೇಳಿ ಅಂಕಲ್, ರಾತ್ರಿ ಎಂಟು ಗಂಟೆಗೆ ನಾನೇ ನಿಮ್ಮನೆಗೆ ಬರ್ತೀನಿ ಎಂದು ತನ್ನ ಕಾರಿನಲ್ಲೇ ಅವರನ್ನು ಮನೆಗೆ ಕಳಿಸಿಕೊಟ್ಟ. ರಾತ್ರಿ ಮನೆಗೆ ಬಂದಾಗ ನಾನಿ ತನ್ನ ಬಗ್ಗೆ ತಿಳಿಸಿದ. ಡಿಪಾರ್ಟ್ಮೆಂಟಲ್ ಪರೀಕ್ಷೆಗಳನ್ನು ಹಂತ ಹಂತವಾಗಿ ಮುಗಿಸಿ ಸಿವಿಲ್ ಸರ್ವಿಸ್ ಪರೀಕ್ಷೆ ಬರೆದು ತೇರ್ಗಡೆಯಾಗಿರುವುದಾಗಿ ಹೇಳಿದ. ಸದ್ಯಕ್ಕೆ ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟ್ರಿಗೆ ಸೇರಿದ್ದು ಫಾರಿನ್ ಪೋಸ್ಟಿಂಗ್ ಸಿಗುವಂತಿದೆ ಎಂದು ಹೇಳಿದ. ಗಣಪತಿ ಪ್ರೀತಿ ಬಗ್ಗೆ ದುಃಖದಿಂದ ಹೇಳಲು ನಾನಿಗೂ ಮುಖ ಮಂಕಾಯಿತು. ನಾನು ಎಂಬೆಸಿ ಮೂಲಕ ವಿಚಾರಿಸ್ತೀನಿ, ಯೋಚನೆ ಮಾಡಬೇಡಿ ಎಂದು ಧೈರ್ಯ ತುಂಬಿದ. ಇತ್ತ ಮಂಜರಿ ಮಿಸೆಸ್ ಮಿಶ್ರಾಗೆ ಆ ಮನುಷ್ಯ ಅದೇ ಪ್ರೀತಿ ಗಂಡ ಅನ್ನುವುದು ಯಾರೆಂದು ತಿಳಿಯಿತು. ನಮ್ಮ ಬಿಲ್ಡಿಂಗ್ ಮೂರನೇ ಮಹಡಿ ಮೇಲೆ ಫ್ಲ್ಯಾಟ್ನಲ್ಲಿ ಜೆನ್ನಿ ಇರಲಿಲ್ವಾ, ಅವಳ ಗಂಡ. ಅವರಿಗೆ ಮೂರು ವರ್ಷದ ಮಗುವಿದೆ. ಈಗ ಎರಡನೆಯದು ಡ್ಯೂ. ಅವಳು ಮಾಫಿಯಾ ಗುಂಪಿಗೆ ಸೇರಿದವಳು ಅಂತ ಗುಸುಗುಸು ಸುದ್ದಿ. ಎಲ್ಲರೂ ಹೆದರುತ್ತಾರೆ. ಅವಳು ಹೇಳಿದಂತೆ ಇವನು ಕೇಳ್ತಾನೆ. ಹೆಸರಿಗೆ ಸೇಲ್ಸ್ ರೆಪ್, ವೀಕೆಂಡ್ನಲ್ಲಿ ಬಂದಿರುತ್ತಾನೆ. ಮಧ್ಯೆ ಅವಳು ಹೇಳಿದ ಕೆಲಸ ಮಾಡ್ತಾನೆ. ಪ್ರೀತಿ ಏಮಾರಿದಾಳೆ. ಅವಳಿಗೆ ಹೇಗೆ ಹೇಳುವುದು ಎಂದು ವ್ಯಥೆಪಟ್ಟಳು. ಹೇಳಿದರೆ ನಂಬದಿರಬಹುದು. ಅವಳ ಮನೆಗೆ ಕರೆದುಕೊಂಡು ಹೋಗೋಣ ಎಂದರು ಮಿಸೆಸ್ ಮಿಶ್ರಾ. ಎರಡು ದಿನ ಕಳೆದು ಪ್ರೀತಿ ಅಂಗಡಿಗೆ ಹೋದಾಗ ಮಂಜರಿ ತನ್ನ ಮನೆಗೆ ಬರುವಂತೆ ಒತ್ತಾಯಿಸಿದಳು. ಹೇಗೋ ವೈಭವ್ ರಾತ್ರಿಗೆ ಬರುವುದು ಎಂದು ಪ್ರೀತಿ ಮಂಜರಿಯ ಮನೆಗೆ ಹೋದಳು. ಜೊತೆಯಲ್ಲಿ ಮಿಸೆಸ್ ಮಿಶ್ರಾ ಸಹ ಹೋದರು. ಜೆನ್ನಿ ಕೇಳಿದ್ದ ಕೆಲವು ಸಾಮಾನುಗಳನ್ನು ಕೊಡುವ ನೆಪದಿಂದ ಮಂಜರಿ, ಪ್ರೀತಿ, ಮಿಸೆಸ್ ಮಿಶ್ರಾ ಮೂವರು ಜೆನ್ನಿ ಫ್ಲ್ಯಾಟಿಗೆ ಹೋದರು. ಬಾಗಿಲು ತೆರೆದೊಡನೆ ಜೆನ್ನಿ ಜೊತೆ ವೈಭವ್ ಇರುವ ದೊಡ್ಡ ಫೋಟೋ ಫ್ರೇಮ್. ಪ್ರೀತಿಗೆ ತಲೆ ಸುತ್ತುವಂತಾಯಿತು. ವೈಭವ್ ಹೋಲಿಕೆಯಲ್ಲಿ ಬೇರೆ ವ್ಯಕ್ತಿ ಎಂದುಕೊಂಡಳು. ಆದರೆ ಜೆನ್ನಿ ಕಿವಿಯಲ್ಲಿ ತನ್ನ ಮುತ್ತಿನ ಸ್ಟಡ್, ಕತ್ತಿನಲ್ಲಿ ವೈಭವ್ ತೆಗೆದುಕೊಂಡು ಹೋಗಿದ್ದ ತೆಲು ಚೈನ್ ಕಂಡು ಪ್ರೀತಿಗೆ ಸಂದೇಹ ಉಳಿಯಲಿಲ್ಲ. ಜೆನ್ನಿ ಒಳಗೆ ಹೋದಾಗ ಮಂಜರಿ ತನ್ನ ಮೊಬೈಲ್ನಲ್ಲಿ ವೈಭವ್ ಜೆನ್ನಿ ಫೋಟೋ ಮತ್ತು ಮಗುವಿನೊಡನೆ ಇರುವ ಇನ್ನೆರಡು ಫೋಟೋಗಳನ್ನು ಸೆರೆಹಿಡಿದಳು. ಜೆನ್ನಿ ವೈಭವ್ ಮದುವೆ ಫೋಟೋ ಸಹ ಇತ್ತು. ಮಂಜರಿ ಸಾಧಾರಣವಾಗಿದ್ದ ತನ್ನ ಮಗಳ ಮೊಬೈಲ್ನಲ್ಲಿ ಈ ಚಿತ್ರಗಳನ್ನು ಹಾಕಿಕೊಟ್ಟಳು. ಅವಳ ಮನಸ್ಸು ನೋಯಿಸಿದ್ದಕ್ಕೆ ಕ್ಷಮೆ ಕೇಳಿದಳು. ಇಲ್ಲಿ ಹಲವಾರು ಭಾರತದ ಸಹಾಯ ಕೇಂದ್ರಗಳಿವೆ. ಲಾಭಕ್ಕೆ ಭಾರತೀಯರ ಕ್ಷೇಮಕ್ಕಾಗಿ ನಡೆಸುತ್ತಿರುವ ಸೇವಾ ಸಂಸ್ಥೆಗಳು. ಸ್ವಲ್ಪ ಹಣ ಸಂದಾಯ ಮಾಡಿದರೆ ಅಲ್ಲಿ ಕೆಲಸದಲ್ಲಿರುವ ವ್ಯಕ್ತಿ ಬಗ್ಗೆ ಹೇಳಿರುವ ವಿಷಯ ನಿಜವೋ ಸುಳ್ಳೋ ಎಂದು ಕಂಡುಹಿಡಿಯುತ್ತವೆ. ಪೊಲೀಸರ ಸಹಾಯವೂ ಇದೆ. ನೀವು ಈ ವ್ಯವಸ್ಥೆಯ ಉಪಯೋಗವನ್ನು ಪಡೆಯುತ್ತಿಲ್ಲ.
ಹೀಗೆ ಏಮಾರುತ್ತಿದ್ದೀರಿ ಎಂದು ವಿಷಾದವಾಗಿದೆ ಎಂದಳು. ರಾತ್ರಿ ವೈಭವ್ ಮನೆಗೆ ಬಂದಾಗ ಅಗ್ನಿಪರ್ವತದಂತಿದ್ದ ಪ್ರೀತಿ ಅವನ ಕಾಲರ್ ಜಗ್ಗಿ ಏಕೆ ಇಂಥ ಕೆಲಸ ಮಾಡಿದೆ ಎಂದು ದಬಾಯಿಸಿದಳು. ಜೆನ್ನಿ ತನ್ನ ಸ್ನೇಹಿತನ ಹೆಂಡತಿ ಎಂದು ಸುಳ್ಳು ಹೇಳಿದ. ಸ್ನೇಹಿತನ ಹೆಂಡತಿಗೆ ತನ್ನ ಹೋಲಿಸದ ಉಡುಗೊರೆಯೇ? ಮೊಬೈಲ್ನಲ್ಲಿದ್ದ ಫೋಟೋವನ್ನು ತೋರಿಸಿದಳು. ಕೋಪದಿಂದ ಅವನ ಕೆನ್ನೆಗೆ ಬಾರಿಸಿದಳು. ಬದಲಿಗೆ ಅವನು ಹೊಡೆದು ಬಡಿದು ಚಿತ್ರಹಿಂಸೆ ಕೊಟ್ಟ. ಮೊಬೈಲ್ ಹಾಳು ಮಾಡಲು ನೋಡಿದ. ಮಂಜರಿ ಆಂಟಿ ಹತ್ತಿರ ಈ ಫೋಟೋಗಳು, ನನ್ನ ಮೈಮೇಲಿನ ಬರೆ, ಗಾಯದ ಚಿತ್ರಗಳು ಇವೆ. ನನಗೇನಾದರೂ ಆದರೆ ನೀನೇ ಕಾರಣ ಎಂದು ಪೊಲೀಸ್ಗೆ ಕಂಪ್ಲೇಂಟ್ ಕೊಡಲು ಹೇಳಿದ್ದೇನೆ ಎಂದಳು. ಅವನು ಹೆದರಿದ. ಆದರೆ ಅಂದಿನಿಂದ ಪ್ರೀತಿಗೆ ಗೃಹಬಂಧನವಾಯಿತು. ಪ್ರೀತಿಗೆ ತನ್ನ ದುಡುಕಿನ ಫಲ ಅರಿವಾಯಿತು. ಹುಲಿಯ ಬಾಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದು ತಪ್ಪಿಸಿಕೊಳ್ಳುವುದಾದರೂ ಹೇಗೆ? ಅಮ್ಮ ಹೇಳಿದಾಗ ಅಲಕ್ಷ್ಯದಿಂದ ಒಂದು ನಮಸ್ಕಾರ ಹಾಕುತ್ತಿದ್ದ ಆ ದೇವರನ್ನು ನೆನೆದಳು. ಸಂಕಟ ಬಂದಾಗ ವೆಂಕಟರಮಣ ತನ್ನನ್ನು ಕಾಪಾಡಬೇಕೆಂದು ಬೇಡಿಕೊಂಡಳು. ಸದ್ಯ ವೈಭವ್ ಅವಳನ್ನು ಮುಟ್ಟಿರಲಿಲ್ಲ. ಜೆನ್ನಿ ಕಾರಣವೆಂದು ತಿಳಿಯಿತು. ತನ್ನ ಮನೆ ಕೆಲಸದವಳಾಗಿರುತ್ತಾಳೆ. ಆಮೇಲೆ ಅವಳ ತಂದೆಯಿಂದ ಅಪಾರ ಹಣ ಕಸಿಯುವುದು ಅವನ ಹುನ್ನಾರವಾಗಿತ್ತು. ವೈಭವ್ ಎಸಗಿದ್ದ ಕುಕೃತ್ಯ ಹೆಬ್ಬಾವಿನಂತೆ ಅವನನ್ನು ಕಬಳಿಸಲು ಧಾವಿಸುತ್ತಿತ್ತು. ಕೆಲವು ತಿಂಗಳ ಹಿಂದೆ ವೈಭವ್ ತನ್ನ ಯಜಮಾನ ಮೇಜರ್ರವರ ಮನೆಯನ್ನು ಮಾರಿದ್ದ. ಅದನ್ನು ಕೊಂಡುಕೊಂಡಿದ್ದ ಸತ್ವಂತ್ ಸಿಂಗ್ಗೆ ಎಂಬಾತ ಎರಡು ತಿಂಗಳ ನಂತರ ಮನೆಯನ್ನು ಕ್ಲೀನ್ ಮಾಡಲು ಪ್ರಾರಂಭಿಸಿದ. ಅಮೆರಿಕದಲ್ಲಿ ಕೆಲವು ಕೆಲಸ ಜನರೇ ಮಾಡಬೇಕು. ಮೇಜರ್ ರೂಮ್ನಲ್ಲಿ ಮಂಚದ ತಲೆಬದಿಯಲ್ಲಿ ಹೆಪ್ಪುಗಟ್ಟಿದ ರಕ್ತ, ನೆಲದಲ್ಲಿ ರಕ್ತದ ಕಲೆ, ಒಂದೆರಡು ಗುಂಡು ಸಿಗಲು ಕೂಡಲೇ ಪೊಲೀಸರಿಗೆ ಫೋನ್ ಮಾಡಿದ. ಮೇಜರ್ ಸತ್ತ ಕೇಸ್ ರೀ ಓಪನ್ ಆಯಿತು. ಆಗ ಇದ್ದ ಡಾಕ್ಟರ್ ಪೊಲೀಸ್ ಅಧಿಕಾರಿಗಳಿಗೆ ಮಾಫಿಯಾ ಸಂಬಂಧವಿದ್ದು ವೀಲ್ಚೇರ್ನಲ್ಲಿದ್ದ ಮೇಜರ್ ಆಕಸ್ಮಿಕವಾಗಿ ಮೆಟ್ಟಿಲ ಮೇಲಿನಿಂದ ಬಿದ್ದು ಮರಣ ಹೊಂದಿದ್ದಾರೆ ಎಂದು ಕೇಸ್ ಮುಚ್ಚಿದ್ದರು. ಈಗ ಅದು ಆಕಸ್ಮಿಕವಲ್ಲ. ವೈಭವ್ ಜೆನ್ನಿ ಜೊತೆ ಸೇರಿ ಬ್ಯಾಂಕ್ನಿಂದ ಅವರ ಹಣ ದುರುಪಯೋಗಪಡಿಸಿಕೊಂಡಿದ್ದು ತಿಳಿದು ಅವರು ಅವನನ್ನು ತರಾಟೆಗೆ ತೆಗೆದುಕೊಂಡಿದ್ದರು. ಅದಕ್ಕೆ ಅವನು ಅವರ ಕತ್ತು ಹಿಸುಕಿ ಕೊಂದು ಖಾತರಿಪಡಿಸಿಕೊಳ್ಳಲು ತಲೆಯ ಹಿಂದೆ ಹೊಡೆದು ಮೆಟ್ಟಿಲಿನ ಮೇಲಿನಿಂದ ವೀಲ್ಚೇರನ್ನು ತಳ್ಳಿದ್ದಾಗಿ ಕಂಡುಹಿಡಿಯಲ್ಪಟ್ಟಿತ್ತು. ಮೊದಲಿದ್ದವರು ಈಗ ಜಾಗ ಬಿಟ್ಟಿದ್ದರು. ಪೊಲೀಸರು ವೈಭವ್ನನ್ನು ಹುಡುಕುತ್ತಿದ್ದರು. ಅವನು ತನ್ನ ಮುಖದ ಚಹರೆಯನ್ನು ಬದಲಾಯಿಸಿಕೊಂಡಿದ್ದನ್ನು ಜೆನ್ನಿ ಮೂಲಕ ಕಂಡುಹಿಡಿದರು. ಪ್ರೀತಿ ಮಾರ್ಕೆಟ್ಗೆ ಬರದಿದ್ದದ್ದು ಕಂಡು ಮಿಸೆಸ್ ಮಿಶ್ರಾಗೆ ಭಯವಾಯಿತು. ರಿಕ್ಕಿಗೆ ನಡೆದುದನ್ನು ಹೇಳಿದರು. ಅವನು ಪೊಲೀಸ್ ಇಲಾಖೆಗೆ ತಿಳಿಸಿದ. ಅವರಿಗೆ ತಾವು ಹುಡುಕುತ್ತಿರುವ ವ್ಯಕ್ತಿ ವೈಭವ್ ಎಂದು ತಿಳಿಯಿತು. ಅವನ ಮನೆ ಎಲ್ಲಿದೆ, ಹುಡುಕುವುದು ಹೇಗೆ? ಮಂಜರಿಯ ಮಗ ತಾಯಿಯ ಕೈ ಹಿಡಿದು ಎಳೆಯುತ್ತಿದ್ದ. ದೊಡ್ಡವರು ಮಾತನಾಡುವಾಗ ಡಿಸ್ಟರ್ಬ್ ಮಾಡಬಾರ್ದು ಗದರಿದಳು ಮಂಜರಿ. ಮಮ್ಮಿ, ಆ ಆಂಟಿ ಮನೆ ನನ್ನ ಫ್ರೆಂಡ್ ಜೇಮ್ಸ್ ಮನೆ ಬ್ಲಾಕ್ ಪಕ್ಕದಲ್ಲಿದೆ. ಅವತ್ತು ಅವನ ಮನೆಗೆ ಹೋದಾಗ ನಾನು ನೋಡಿದೆ ಎಂದ ಹುಡುಗ. ತಾವು ಮಾತ್ರ ಹೋದರೆ ಪ್ರೀತಿ ಹೆದರಬಹುದು ಎಂದು ಪೊಲೀಸರೊಂದಿಗೆ ರಿಕ್ಕಿ, ಮಂಜರಿ, ಮಿಸೆಸ್ ಮಿಶ್ರಾ ಹೋದರು. ಊಟವಿಲ್ಲದೆ ಪ್ರೀತಿ ನಿಶಕ್ತಳಾಗಿದ್ದಳು. ವೈಭವ್ನ ಹಿಂದಿನ ವಿಷಯ ತನಗೇನೂ ತಿಳಿಯದು. ತಾನು ಮೋಸ ಹೋದೆ ಎಂದು ತನ್ನ ಅವಸರದ ಮದುವೆಯ ಬಗ್ಗೆ ತಿಳಿಸಿದಳು.
ಪೊಲೀಸರು ತೋರಿಸಿದ ಫೋಟೋದಲ್ಲಿ ವೈಭವ್ ಬೇರೆ ರೀತಿ ಇದ್ದ. ಆದರೆ ಅವನ ಬಲಕಿವಿಯ ಹರಳಿನ ಒಂಟಿ ಕಡಕು, ಮೂಗಿನಲ್ಲಿ ಮುರು ಹಾಕಿದ್ದ ಗುರುತು, ಎಡಗೈ ಮಣಿಕಟ್ಟಿನಲ್ಲಿ ಹಾಕಿದ್ದ ಹಾವಿನ ಹಚ್ಚೆ, ಹೆಸರು ಎಲ್ಲವೂ ಬದಲಾಗಿದ್ದರೂ ಅವನೇ ವೈಭವ್ ಎಂದು ಖಚಿತವಾಯಿತು. ಮಾರನೇ ದಿನ ಜೆನ್ನಿಯ ಮನೆಯಲ್ಲಿ ಅವನನ್ನು ಅರೆಸ್ಟ್ ಮಾಡಿದರು. ವೈಭವ್ ಪ್ರೀತಿಯನ್ನು ಕೆಲಸದವಳು ಎಂದು ಸುಳ್ಳು ಹೇಳಿ ತಾತ್ಕಾಲಿಕ ವೀಸಾ ಮೇಲೆ ಕರೆದುಕೊಂಡು ಬಂದಿದ್ದ. ಅದು ಫೋರ್ಜರಿ. ನಾನಿಯ ಮೂಲಕ ಎಂಬಸಿಯಲ್ಲಿ ಈ ವಿಷಯ ತಿಳಿದು ಪ್ರೀತಿಯನ್ನು ಮರಳಿ ಭಾರತಕ್ಕೆ ಕಳಿಸಲು ಹೆಚ್ಚು ತೊಂದರೆಯಾಗಲಿಲ್ಲ. ಮಿಸೆಸ್ ಮಿಶ್ರಾ ಜೊತೆಯಲ್ಲೇ ಬಂದರು. ಸ್ಥಳೀಯ ಏರ್ಪೋರ್ಟ್ನಲ್ಲಿ ತಂದೆಯನ್ನು ಕಂಡಾಗ ಜೊತೆಯಲ್ಲಿದ್ದ ನಾರಾಯಣನ ಗುರುತು ಸಿಗಲಿಲ್ಲ. ಯಾರೋ ಎಂದುಕೊಂಡಳು. ತಂದೆ ಕೊರಳಿಗೆ ಜೋತು ಬಿದ್ದ ಕಾಲ ಬಳಿ ಕುಸಿದಳು. ಗಣಪತಿಯವರಿಗೂ ಮಗಳನ್ನು ಕಂಡು ಗಾಬರಿಯಾಯಿತು. ಬ್ಯೂಟಿ ಕ್ವೀನ್ ಎಂದು ಹೆಸರು ಪಡೆದಿದ್ದವಳು ಈಗ ಕಪ್ಪಗೆ ಎಲುಬಿನ ಹಂದರವಾಗಿದ್ದಳು. ನಿಸ್ತೇಜವಾದ ಕಂಗಳು. ಮಾನವದನ ಇದು ನಮ್ಮ ಮಗಳೇ ಎಂದು ಸಂದೇಹಪಡುವಂತಾಯಿತು. ಅಷ್ಟೇ ಸಂಕಟವೂ ಆಯಿತು. ದೇವರ ದಯೆಯಿಂದ ಜೀವದೊಡನೆ ಹೋದ ಹಾಗೆ ಬಂದಿದ್ದು ಮನಸ್ಸಿಗೆ ಸಮಾಧಾನವಾಯಿತು. ರತ್ನ ಮಗಳನ್ನು ನೋಡಿ ಮೂರ್ಛೆ ಹೋದರು. ನಂತರ ಸ್ವಲ್ಪ ಸ್ವಲ್ಪವಾಗಿ ಅಮೆರಿಕದಲ್ಲಿ ನಡೆದದ್ದು ತಿಳಿಯಿತು. ಪ್ರೀತಿ ಐಶ್ವರ್ಯವಂತಳೆಂದು ತಿಳಿದು ಅವಳಿಗೆ ಗಾಳ ಹಾಕಿದ್ದ ವೈಭವ್ ಅನಂತರ ಅವಳ ತಂದೆಯಿಂದ ಹಣ ಕಸಿಯುವುದು ಅವನ ಹುನ್ನಾರವಾಗಿತ್ತು. ಪ್ರೀತಿ ಅವನ ಬಲೆಯಲ್ಲಿ ಬಿದ್ದಿದ್ದಳು. ರಿಜಿಸ್ಟರ್ ಆಫೀಸ್ನಲ್ಲಿ ಸೂಕ್ತ ಕಾರಣ ಕೊಡಲು ಪ್ರೀತಿಯ ಮದುವೆ ರದ್ದಾಯಿತು. ವೈಭವ್ಗೆ ಮರಣದಂಡನೆಯಾಯಿತು ಎಂದು ಮಂಜರಿಯಿಂದ ತಿಳಿಯಿತು. ಹಲವು ವರ್ಷಗಳು ಕಳೆದವು. ಪ್ರೀತಿಗೆ ಮೈಮೇಲಿನ ಗಾಯಕ್ಕಿಂತ ಮನಸ್ಸಿನ ಮೇಲೆ ಬಿದ್ದ ಬರೆ ಆರಲು ಸುಮಾರು ಕಾಲ ಬೇಕಾಯಿತು. ಮನಸ್ಸಿನ ಭಯ ಹೋಗಲು ಮನೋವೈದ್ಯರ ಚಿಕಿತ್ಸೆ ಅವಶ್ಯವಾಯಿತು. ಫಿಸಿಯೋಥೆರಪಿಯಲ್ಲಿ ಡಿಪ್ಲೊಮಾ ಪಡೆದು ಆಸ್ಪತ್ರೆಯೊಂದರಲ್ಲಿ ಕೆಲಸಕ್ಕೆ ಸೇರಿಕೊಂಡು ಮೆಲ್ಲಗೆ ಚೇತರಿಸಿಕೊಂಡಳು ಪ್ರೀತಿ. ಪ್ರೀತಿಯ ತಂದೆ ತಾಯಿ ನಾರಾಯಣನ ಬಳಿ ತಮ್ಮ ಮಗಳನ್ನು ಮದುವೆಯಾಗಲು ಕೇಳಿಕೊಂಡಾಗ ಅವರ ಮೇಲಿನ ಮರ್ಯಾದೆಯಿಂದಲೂ ಕಷ್ಟಕಾಲದಲ್ಲಿ ದೂರದ ಬಂಧುವಾದರೂ ತನಗೆ ಸಹಾಯ ಮಾಡಿದರೆಂಬ ಕೃತಜ್ಞತೆಯಿಂದಲೂ ಪ್ರೀತಿಯ ಬಗ್ಗೆ ಇದ್ದ ಕನಿಕರದಿಂದಲೂ ಎರಡೂ ಮಾತನಾಡದೆ ಒಪ್ಪಿಕೊಂಡ. ಪ್ರೀತಿಯು ಅಪ್ಪ ಅಮ್ಮನಿಗಾಗಿ ಒಪ್ಪಿಕೊಂಡಳು. ಅವಳ ಮೊದಲು ದುಡುಕಿನ ಮಾತು ಅವನಿಗೆ ತಿಳಿಯದು. ನಾನಿಗೆ ಫಾರಿನ್ ಪೋಸ್ಟಿಂಗ್ ಸಿಕ್ಕಿತ್ತು. ಫಾರಿನ್ ಶಬ್ದ ಕೇಳಿಯೇ ಪ್ರೀತಿ ಹೆದರಿದಳು. ನಾನಿ ಈ ಪೋಸ್ಟಿಂಗ್ ಬೇಡ, ಭಾರತದಲ್ಲಿಯೇ ಇರುತ್ತೇನೆ ಎಂದ. ಗಣಪತಿ ಮಗಳಿಗೆ ಅಮೆರಿಕದ ಜೀವನ ಕೆಟ್ಟ ಕನಸೆಂದು ಮರೆತುಬಿಡು. ಎಲ್ಲ ಫಾರಿನ್ ಕಂಟ್ರಿಗಳು ಕೆಟ್ಟದಲ್ಲ. ವೈಭವ್ ಇನ್ನಿಲ್ಲ ಎಂದು ಸಮಾಧಾನ ಹೇಳಿದರು. ಸಂತೋಷವಾಗಿ ಶಾಸ್ತ್ರೋಕ್ತವಾಗಿ ತಂದೆ ತಾಯಿಯರ ಆಶೀರ್ವಾದದೊಂದಿಗೆ ಪ್ರೀತಿಯ ಮದುವೆ ನಾರಾಯಣನೊಂದಿಗೆ ನಡೆಯಿತು. ಮಗಳ ಬಾಳು ಹಸನಾಗಿದ್ದನ್ನು ಕಂಡು ದಂಪತಿಗಳು ದೇವರಿಗೆ ಕೈಮುಗಿದರು. ಪ್ರೀತಿ ನಾರಾಯಣನೊಡನೆ ದೇವರಿಗೆ ವಂದನೆ ಸಲ್ಲಿಸಿ ಧೈರ್ಯವಾಗಿ ಸಿಂಗಾಪುರಕ್ಕೆ ವೈವಾಹಿಕ ಜೀವನ ಪ್ರಾರಂಭಿಸಲು ಹೋದಳು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.